ದೀಪಾವಳಿಗೆ ಮನೆಯ ಬೆಳಕು, ಆಸರೆಯಾದ sunilkumar. ವಾಸಕ್ಕೆ ಮನೆಯಿಲ್ಲ, ಮಳೆ ಬಂದ್ರೆ ದಿಕ್ಕೆ ತೋಚದ ಪರಿಸ್ಥಿತಿ, ಸದಾ ಕುಸಿಯುವ ಭೀತಿಯಲ್ಲಿ ವಾಸ ಮಾಡ್ತಾ ಇದ್ದ ಕುಟುಂಬವೊಂದಕ್ಕೆ ದೀಪಾವಳಿ ಸಂಭ್ರಮದ ದಿನ ಹೊಸ ಬೆಳಕು ಮೂಡಿದೆ. ಕಾರ್ಕಳ ಶಾಸಕ sunilkumar ತಮ್ಮ ಸ್ವಂತ ಖರ್ಚಿನಿಂದ ಮನೆಯೊಂದನ್ನು ನಿರ್ಮಿಸಿ ಕುಟುಂಬಕ್ಕೆ ಹಸ್ತಾಂತರಿಸಿ ಬಡ ಕುಟುಂಬದ ಕಣ್ಣೀರನ್ನ ಒರೆಸಿದ್ದಾರೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಬಡಾಗುಡ್ಡೆಯ ಚುಕ್ರಿ ಕೊರಗ ಅವರ ಮನೆಯಲ್ಲಿಂದು ಹಬ್ಬದ ಸಂಭ್ರಮ. ದೀಪಾವಳಿಗೆ ಒಂದು ದಿನ ಮೊದಲು ಚುಕ್ರಿ ಕೊರಗ ಕುಟುಂಬಸ್ಥರು ಹೊಸ ಮನೆಯ ಗೃಹ ಪ್ರವೇಶವನ್ನ ಮಾಡಿ ಸಂಭ್ರಮಿಸಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆಯಷ್ಟೇ ಚುಕ್ರಿ ಕೊರಗ ಕುಟುಂಬಸ್ಥರು ಕಾರ್ಕಳ ಶಾಸಕರಾದ sunilkumar ಅವರನ್ನ ಭೇಟಿಯಾಗಿ ತಮಗೆ ಸೂರಿಲ್ಲದ ತಮ್ಮ ಸಮಸ್ಯೆಯನ್ನ ವಿವರಿಸಿದ್ದಾರೆ. ಇದಕ್ಕೆ ಸ್ಪಂದಿಸಿದ sunilkumar ತಮ್ಮದೇ ಖರ್ಚಿನಲ್ಲಿ ಚುಕ್ರಿ ಕೊರಗ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಡುವ ಭರವಸೆಯನ್ನ ನೀಡಿದ್ರು. ಕೊಟ್ಟ ಮಾತಿನಂತೆ ಸುಸಜ್ಜಿತವಾದ ಮನೆಯೊಂದನ್ನು ನಿರ್ಮಾಣ ಮಾಡಿದ್ದು ಶೌಚಾಲಯದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ.
ಕಷ್ಟ ಎಂತ, ನಮ್ಮ ಮನೆಯೆಲ್ಲ ಹೋಗಿದೆ, ಮಗ್ಲಿಕ್ಕೆಲ್ಲ ಆಗ್ತಿರ್ಲಿಲ್ಲ. ಅವ್ರು ಬಂದು ಮಾಡಿ ಕೊಡ್ತೇವೆ ಅಂತ ಹೇಳಿದರು, ಕಡೆ ಮಾಡಿ ಕೊಟ್ಟರು. ನಮ್ಮ ಪುಣ್ಯ ಇದು.
ಮನೆಯ ಪಕ್ಕದಲ್ಲಿರುವ ದೈವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ನಂತರ ದೈವಸ್ಥಾನದಲ್ಲಿ ಬೆಳಗಿಸಿದ ದೀಪ ಹಾಗೂ ದೇವರ ಫೋಟೋವನ್ನು ತಂದು ಮನೆಯಲ್ಲಿ ಇರಿಸಲಾಯಿತು. ಮನೆಯವರಿಂದಲೇ ದೀಪ ಬೆಳಗಿಸುವ ಮೂಲಕ ಸೂರಿಲ್ಲದ ಕುಟುಂಬಕ್ಕೆ ಮನೆ ನಿರ್ಮಿಸಿ ಸಂಭ್ರಮದ ದೀಪ ಹಚ್ಚಲು sunilkumar ನೆರವಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಮೊದಲು ಮನೆಗೆ ಮಕ್ಕಳೆಲ್ಲ ಮನೆ ಬಂದ ಮನೆಯಲ್ಲಿ ಮಲ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಓದಲಿಕ್ಕೆ ಬರೀಲಿಕ್ಕೆ ಎಂಥಕ್ಕೂ ಅಡುಗೆ ಮಾಡಲಿಕ್ಕೆ ಸತ ಆಗ್ತಿರ್ಲಿಲ್ಲ. ಫುಲ್ಲು ಒಳ್ಳೆ ಎದುರಿಗೆಲ್ಲ ಫುಲ್ ಮಳೆ ಬರ್ತಿತ್ತು, ಮಳೆ ನೀರು ಹನಿ ಬೀಳ್ತಿತ್ತ, ಸೌದೆ ಎಲ್ಲ ಫುಲ್ ಒದ್ದೆ ಒದ್ದೆ ಆಗ್ತಿತ್ತು. ಎಲ್ಲ ಅಡುಗೆ ಎಲ್ಲ ಟಾರ್ಪಲ್ ಕಟ್ಕೊಂಡೇ ಮಾಡ್ತಿದ್ವಿ. ಶಾಸಕರು ಸುಮ sunilkumar ಅವರು ಬಂದು ಈ ಮನೆ ಎಲ್ಲ ಕಟ್ಟಿಕೊಟ್ಟು ಸುಮ್ ತುಂಬಾನೇ ಅನುಕೂಲ ಆಗಿದೆ.
ಮನೆಯ ಕೀಲಿಕೈಯನ್ನು ಮನೆಯವರಿಗೆ ಹಸ್ತಾಂತರಿಸುವ ಮೂಲಕ ಮನೆಯವರ ಖುಷಿಯನ್ನು ಕಂಡು sunilkumar ತಾವೂ ಸಂಭ್ರಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಿಂದಲೂ ಅಹವಾಲು ಸ್ವೀಕರಿಸಿ ಸಮಸ್ಯೆಗೆ ಸ್ಪಂದಿಸುವ ಭರವಸೆಯನ್ನು ನೀಡಿದ್ದಾರೆ.
ಅವರ ಸ್ವಂತ ಖರ್ಚಿನಲ್ಲಿ ಸರ್ಕಾರದ ಅನುದಾನವಿಲ್ಲದೆ ಕೊಡುವಂತ ಒಬ್ಬ ಶಾಸಕ ಇದ್ರೆ ಅದು ನಮ್ಮ ಶಾಸಕರೇ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾಗಿ ಯೋಚಿಸುವ sunilkumar ಅವರ ಕಾರ್ಯವೈಖರಿ ಇತರೆ ನಾಯಕರಿಗೂ ಮಾದರಿಯಾಗಿದೆ. ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾಗಿ ಯೋಚಿಸುವ sunilkumar ಅವರ ಕಾರ್ಯವೈಖರಿ ಇತರೆ ನಾಯಕರಿಗೂ ಮಾದರಿಯಾಗಿದೆ.